ਕਿਰਾਣਾ ਪਹਾੜੀ ਦੇ ਵਿੱਚ ਅਟੈਕ ਹੋ ਗਿਆ, ਮਿਜ਼ਾਈਲ ਅਟੈਕ ਹੋਇਆ। ਉਹ ਦੂਜੇ।
ಬಂಧುಗಳೇ ನಮಸ್ಕಾರ, ಹೇಗ್ರಿ ನೀವೆಲ್ಲರೂ? ನಾನು Subrahmanya s handige. ಬಂಧುಗಳೇ, ಆರಂಭದಲ್ಲಿ ವಿಡಿಯೋ ತುಣುಕೊಂದನ್ನ ಗಮನಿಸಿದ್ರಿ. ಈ ವಿಡಿಯೋ ಸದ್ಯ ಜಗತ್ತಿನಾದ್ಯಂತ ಸಂಚಲನವನ್ನೇ ಸೃಷ್ಟಿಸಿದೆ, ಸಾಕಷ್ಟು ಚರ್ಚೆ ಆಗ್ತಾ ಇದೆ. ವಿಡಿಯೋ ಏನು ಅಂದ್ರೆ, ಭಾರತ ಪಾಕಿಸ್ತಾನದ ಮೇಲೆ ದಾಳಿ ಮಾಡುವ ಸಂದರ್ಭದಲ್ಲಿ ಕಿರಾನಾ ಬೆಟ್ಟದ ಮೇಲೂ ಕೂಡ ದಾಳಿ ಮಾಡಿದೆ. ಅಂದ್ರೆ ಈ ಪರಮಾಣು ಶಸ್ತ್ರಾಗಾರವನ್ನ ಅಥವಾ ಅಣ್ವಸ್ತ್ರವನ್ನ ಸಂಗ್ರಹಿಸಿಟ್ಟಿರುವಂತ ಬೆಟ್ಟ, ಆ ಕಾರಣಕ್ಕಾಗಿ ಅಲ್ಲಿ ವಿಕಿರಣ ಸೋರಿಕೆ ಆಗ್ತಿದೆ ಎನ್ನುವಂಥ ಸುದ್ದಿ ಎಲ್ಲ ಕಡೆಗಳಲ್ಲೂ ಕೂಡ ಸ್ಪ್ರೆಡ್ ಆಗ್ತಾ ಇದೆ. ಬಂಧುಗಳೇ, ವಿಕಿರಣ ಸೋರಿಕೆ ಅಂದ್ರೆ ಅದು ಸಾಮಾನ್ಯವಾದಂಥ ಸಂಗತಿ ಅಲ್ವೇ ಅಲ್ಲ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಸಾವಿರದ ಒಂಬೈನೂರ ತೊಂಬತ್ತ ಎಂಟರ ಬಳಿಕ Pakistan ನಮ್ಮ ಹತ್ರ ಅಣ್ವಸ್ತ್ರ ಇದೆ, ನಮ್ಮ ಮೇಲೆ ಯಾರಾದರೂ ದಾಳಿಗೆ ಬಂದ್ರೆ ನಾವು ಮುಲಾಜಿಲ್ಲದೆ ಅಣ್ವಸ್ತ್ರವನ್ನ ಪ್ರಯೋಗ ಮಾಡ್ತೀವಿ ಅಂತ ಹೆದರಿಸುವ ಬೆದರಿಸುವಂತ ಕೆಲಸವನ್ನ ಮಾಡ್ತಾ ಇದೆ. ಹೀಗಾಗಿ Pakistan ನಿರಂತರವಾಗಿ ಭಾರತಕ್ಕೆ ಸಮಸ್ಯೆಯನ್ನ ತಂದೊಡ್ತಾ ಇದ್ರೂ ಕೂಡ, ಬೇರೆ ಬೇರೆ ಅಟ್ಯಾಕ್ಗಳು ಆದಂತ ಸಂದರ್ಭದಲ್ಲೂ ಕೂಡ ಇಡೀ ಜಗತ್ತು ಭಾರತದ ಕೈ ಕಟ್ಟಿ ಹಾಕುವಂತ ಕೆಲಸವನ್ನ ಮತ್ತೆ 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 ಮಾಡಿವೆ. ಜಗತ್ತು ಭಾರತಕ್ಕೆ ಹೇಳುವಂತ ಬುದ್ಧಿವಾದ ಏನಪ್ಪಾ ಅಂದ್ರೆ, ನೀವೇನಾದ್ರೂ ಪಾಕಿಸ್ತಾನದ ಮೇಲೆ ದಾಳಿಗೆ ಪ್ರಯತ್ನವನ್ನ ಪಟ್ರೆ ಅಥವಾ ಮಿಲಿಟರಿ ಆಕ್ಷನ್ ಅನ್ನ ಮಾಡಿದ್ರೆ Pakistan ಅಣ್ವಸ್ತ್ರ ಪ್ರಯೋಗವನ್ನ ಮಾಡಬಹುದು. ಅಣ್ವಸ್ತ್ರ ಪ್ರಯೋಗ ಮಾಡಿದ್ರೆ ಜಗತ್ತಿನ ನಾನಾ ದೇಶಗಳಿಗೆ ಇದರ ಪರಿಣಾಮ ಬೀರುತ್ತೆ, ಮನುಕುಲವೇ ಸರ್ವನಾಶ ಆಗತ್ತೆ. ಹೀಗಾಗಿ ಭಾರತ ಸುಮ್ಮನೆ ಕೂತ್ಕೊಳ್ಬೇಕು ಎನ್ನುವಂತ ಮಾತನ್ನ ಜಗತ್ತು ಹೇಳ್ತಾ ಇತ್ತು. ಈ ಮೂಲಕ Pakistan ಪದೇ ಪದೇ ಮಾತೆತ್ತಿದ್ರೆ ಅಣ್ವಸ್ತ್ರ ಅಣ್ವಸ್ತ್ರ ಎನ್ನುವಂತ ಮಾತನ್ನೇ ಹೇಳ್ಕೊಂಡು ಬಂದಿತ್ತು. ಇದೇ ಸಂದರ್ಭದಲ್ಲಿ ಇದೀಗ ಅದೇ ಅಣ್ವಸ್ತ್ರ ವಿಚಾರ ಚರ್ಚೆಯಲ್ಲಿ ಇದೆ. ಈಗ ಸ್ಪ್ರೆಡ್ ಆಗ್ತಿರುವಂತಹ ಸುದ್ದಿ ಏನಪ್ಪಾ ಅಂದ್ರೆ, ಪಾಕಿಸ್ತಾನದ ಆ ಕಿರಾನಾ ಬೆಟ್ಟದಲ್ಲಿ ವಿಕಿರಣ ಸೋರಿಕೆ ಆಗ್ತಿದೆ, ಹೀಗಾಗಿ ಅಲ್ಲಿ ಹೆಲ್ತ್ ಎಮರ್ಜೆನ್ಸಿಯನ್ನ ಘೋಷಣೆ ಮಾಡಲಾಗಿದೆ, ಜನರನ್ನ ಬೇರೆ ಕಡೆಗೆ ಸ್ಥಳಾಂತರ ಮಾಡಲಾಗ್ತಾ ಇದೆ, ಜನ ಸಾಲು ಸಾಲಾಗಿ ಆಸ್ಪತ್ರೆಗೆ ದಾಖಲಾಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಾಗೆ ಅಮೆರಿಕದ, ಈಜಿಪ್ಟ್ನ ಫ್ಲೈಟ್ಗಳೆಲ್ಲವೂ ಕೂಡ ಅಥವಾ ಈ ಅಣ್ವಸ್ತ್ರವನ್ನ ತಟಸ್ಥಗೊಳಿಸುವಂತಹ ವಿಮಾನಗಳೆಲ್ಲವೂ ಕೂಡ ಅಲ್ಲಿಗೆ ಬಂದಿದೆ. ಈ ರೀತಿಯ ಒಂದಷ್ಟು ಸುದ್ದಿಗಳೆಲ್ಲವೂ ಕೂಡ ಇದೀಗ ಸಂಚಲನವನ್ನೇ ಮೂಡಿಸ್ತಾ ಇದೆ. ಏನು ಎನ್ನುವಂಥ ವಿವರವನ್ನ ಡೀಟೇಲ್ ಆಗಿ ಗಮನಿಸ್ತಾ ಹೋಗೋಣ. ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಭಾರತ ಪಾಕಿಸ್ತಾನಕ್ಕೆ ಮುಟ್ಟಿ ನೋಡಿಕೊಳ್ಳುವಂತ ತಿರುಗೇಟನ್ನ ಕೊಟ್ಟಿದೆ. ಪ್ರಮುಖವಾಗಿ ಲಾಹೋರ್ ಸೇರಿದಂತೆ ಪ್ರಮುಖ ನಗರಗಳ ಮೇಲೆ ಡ್ರೋನ್ ಅಟ್ಯಾಕ್ ಆಗುತ್ತೆ. ಅದಾದ ಬಳಿಕ ಎಂಟರಿಂದ ಒಂಬತ್ತು ಏರ್ ಬೇಸ್ಗಳನ್ನ ಧ್ವಂಸಗೊಳಿಸಲಾಗುತ್ತೆ. ಬಹುದೊಡ್ಡ ದಾಳಿ ಅಂದ್ರೆ ಈ ಏರ್ ಬೇಸ್ ಧ್ವಂಸಗೊಳಿಸಿದ್ದು. ಯಾಕಂದ್ರೆ ಅಲ್ಲಿ ಫೈಟರ್ ಜೆಟ್ಗಳಿದ್ವು, ರಡಾರ್ಗಳಿದ್ವು, ಜೊತೆಗೆ ಡ್ರೋನ್ ಆಗಿರಬಹುದು, ಮಿಸೈಲ್ ಆಗಿರಬಹುದು, ಅವುಗಳನ್ನ ಹಾರಿಸ್ತಾ ಇದ್ದಂಥ ಲಾಂಚ್ ಪ್ಯಾಡ್ಗಳೆಲ್ಲವೂ ಕೂಡ ಇದ್ವಲ್ಲ, ಅದನ್ನ ಭಾರತ ಧ್ವಂಸಗೊಳಿಸಿದೆ. ಅಂದ್ರೆ ಒಂದು ರೀತಿಯಲ್ಲಿ ಬೆನ್ನು ಮೂಳೆಗೆ ಹೊಡೆತ ಕೊಟ್ಟ ರೀತಿಯಲ್ಲಿಯೇ. ಇದೇ ಸಂದರ್ಭದಲ್ಲಿ ಈ ಸರ್ಗೋದಾ ಏರ್ ಬೇಸ್ ಮೇಲೂ ಕೂಡ ದಾಳಿ ಆಗಿತ್ತು. ಈ ಬ್ರಹ್ಮೋಸ್ ಮೂಲಕ ಈ ದಾಳಿಯನ್ನ ಮಾಡಲಾಗಿತ್ತು. ಅದಾದ ಬಳಿಕ ಇದ್ದಕ್ಕಿದ್ದ ಹಾಗೆ ಬಂದಂತ ಸುದ್ದಿ ಅಂದ್ರೆ, ಈ ಸರ್ಗೋದಾ ಏರ್ ಬೇಸ್ನಿಂದ ಒಂದು ಹತ್ತು ಕಿಲೋಮೀಟರ್ ದೂರದಲ್ಲಿ ಇರುವಂತ ಈ ಕಿರಾನಾ ಬೆಟ್ಟದ ಮೇಲೆ ಭಾರತ ದಾಳಿ ಮಾಡಿದೆ ಎನ್ನುವಂತ ಸುದ್ದಿ. ಈ ದಾಳಿ ಸುದ್ದಿ ಸ್ಪ್ರೆಡ್ ಆಗೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಒಂದು, ಈ ಕಿರಾನಾ ಬೆಟ್ಟದಲ್ಲಿ ಸಣ್ಣದಾಗಿ ಹೊಗೆ ಕಾಣಿಸ್ಕೊಳ್ಳುತ್ತೆ, ಆ ವಿಡಿಯೋವನ್ನ ಗಮನಿಸಿದ್ರಲ್ಲ ಆ ರೀತಿಯಾಗಿ. ಜೊತೆಗೆ ಸಣ್ಣದಾಗಿ ಸ್ಫೋಟದ ಸದ್ದು ಕೂಡ ಕೇಳಿ ಬರುತ್ತೆ. ಸ್ಥಳೀಯರು ಇದಕ್ಕೆ ಸಂಬಂಧಪಟ್ಟ ಹಾಗೆ ವಿಡಿಯೋವನ್ನ ಮಾಡ್ಕೊಳ್ತಾರೆ. ಅದಾದ ಬಳಿಕ ನಿಧಾನಕ್ಕೆ ಈ ಸುದ್ದಿ ಸ್ಪ್ರೆಡ್ ಆಗ್ತಾ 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 ಎಲ್ಲ ಕಡೆಗಳಲ್ಲೂ ಕೂಡ ಈ ಸುದ್ದಿ ಹರಡೋದಿಕ್ಕೆ ಶುರುವಾಗುತ್ತೆ. ಹೀಗಿದ್ದಂಥ ಸಂದರ್ಭದಲ್ಲೇ ಇದ್ದಕ್ಕಿದ್ದ ಹಾಗೆ ಏನಾಗ್ಬಿಡುತ್ತೆ, Donald trump ಟ್ವೀಟ್ ಅನ್ನ ಮಾಡ್ತಾರೆ, ನಾನು ಕದನ ವಿರಾಮಕ್ಕೆ ಎರಡೂ ದೇಶಗಳನ್ನು ಕೂಡ ಒಪ್ಪಿಸಿದ್ದೇನೆ, ಲಕ್ಷಾಂತರ ಸಾವು ಆಗೋದನ್ನ ನಾನು ತಡೆದಿದ್ದೇನೆ ಎನ್ನುವ ರೀತಿಯಲ್ಲಿ Donald trump ಟ್ವೀಟ್ ಅನ್ನ ಮಾಡ್ತಾರೆ. ಅದಾದ ಬಳಿಕ ಪಾಕಿಸ್ತಾನದ ಕಡೆಯಿಂದಲೂ ಟ್ವೀಟ್ ಬರುತ್ತೆ, ಭಾರತ ಕಡೆಯಿಂದಲೂ ಕೂಡ ಹೇಳಿಕೆ ಬರುತ್ತೆ, ನಾವು ಕದನ ವಿರಾಮವನ್ನ ಘೋಷಣೆ ಮಾಡಿದ್ದೇವೆ ಅಥವಾ ಅದಕ್ಕೆ ಒಪ್ಪಿಗೆಯನ್ನು ಸೂಚಿಸಿದ್ದೇವೆ ಅಂತ ಹೇಳಿ. ಅದಾದ ನಂತರ ಅಮೆರಿಕದ ಮಾಧ್ಯಮಗಳು ಅಥವಾ ಅಮೆರಿಕಕ್ಕೆ ಸಂಬಂಧಪಟ್ಟಂತವ್ರು ಒಂದಷ್ಟು ಜನ ಟ್ವೀಟ್ ಮಾಡ್ತಾರೆ, ಅಥವಾ ಬೇರೆ ಬೇರೆ ಕಡೆಗಳಲ್ಲೂ ಕೂಡ ಟ್ವೀಟ್ ಬರೋದಕ್ಕೆ ಶುರುವಾಗುತ್ತೆ, ಸಾಮಾಜಿಕ ಜಾಲತಾಣದಲ್ಲೂ ಕೂಡ ಚರ್ಚೆ ಆಗೋದಕ್ಕೆ ಶುರುವಾಗುತ್ತೆ. ಕದನ ವಿರಾಮಕ್ಕೆ ಪ್ರಮುಖ ಕಾರಣ ಏನು ಅಂದ್ರೆ, ಕಿರಾನಾ ಬೆಟ್ಟದಲ್ಲಿ ಪರಮಾಣು ಶಸ್ತ್ರಾಗಾರದ ಮೇಲೆ ಭಾರತ ದಾಳಿ ಮಾಡಿದೆ, ವಿಕಿರಣ ಸೋರಿಕೆ ಶುರುವಾಗಿದೆ. ಇದು ಹೀಗೆ ಮುಂದುವರೆದ್ರೆ ಬೇರೆ ಬೇರೆ ಕಡೆಗೂ ಕೂಡ ಸಮಸ್ಯೆ ಆಗುತ್ತೆ, ಮನುಕುಲವೇ ಸರ್ವನಾಶ ಆಗುವಂತ ಪರಿಸ್ಥಿತಿ ಎದುರಾಗುತ್ತೆ. ಹೀಗಾದಂಥ ಕಾರಣಕ್ಕಾಗಿ ಅಮೆರಿಕ ಮಧ್ಯಪ್ರವೇಶವನ್ನ ಮಾಡಿದೆ, ಕದನ ವಿರಾಮಕ್ಕೆ ಒಪ್ಪಿಕೊಳ್ಳುವಂತೆ ಮಾಡಿದೆ ಎನ್ನುವಂತ ಸುದ್ದಿ ಬರುತ್ತೆ. ಇಲ್ಲಿವರೆಗೆ ಯಾವುದು ಕೂಡ ಕನ್ಫರ್ಮ್ ಆಗಿಲ್ಲ, ಬರೀ ಅಂತೆ ಕಂತೆಗಳ ರೀತಿಯಲ್ಲಿದೆ. ಈ ರೀತಿಯಾಗಿ ಒಂದು ಸುದ್ದಿಯು ಕೂಡ ಬರೋದಿಕ್ಕೆ ಶುರುವಾಗುತ್ತೆ. ಅಂದರೆ ಕದನ ವಿರಾಮವನ್ನ ಒಪ್ಪಿಕೊಳ್ಳೋದಿಕ್ಕೆ ಪ್ರಮುಖ ಕಾರಣವೇ ವಿಕಿರಣ ಸೋರಿಕೆ ಎನ್ನುವಂತಹ ಸುದ್ದಿ. ಅದಾದ ನಂತರ ಏನಾಗುತ್ತೆ ಅಂದ್ರೆ, ಅದಕ್ಕೆ ಪೂರಕ ಎನ್ನುವಂತೆ ಪ್ರಧಾನಿ narendramodi ಒಂದು ಮಾತನ್ನ ಹೇಳ್ತಾರೆ. Pakistan ಇನ್ನು ಮುಂದೆ ಅಣ್ವಸ್ತ್ರವನ್ನ ಇಟ್ಕೊಂಡು ಬ್ಲಾಕ್ ಮೇಲ್ ಮಾಡಿದ್ರೆ ನಾವು ಸುಮ್ಮನೆ ಇರೋದಿಲ್ಲ, ಅದಕ್ಕೆ ಹಾಗೇ ತಿರುಗೇಟನ್ನ ಕೊಡ್ತೇವೆ. ನ್ಯೂಕ್ಲಿಯರ್ ನ್ಯೂಕ್ಲಿಯರ್ ಅಂತ ಹೇಳಿ ಬ್ಲಾಕ್ ಮೇಲ್ ಮಾಡೋದನ್ನ ಬಿಡಬೇಕು ಎನ್ನುವ ರೀತಿಯಲ್ಲಿ ಪ್ರಧಾನಿ narendramodi ಹೇಳ್ತಾರೆ. ಅದರ ಬೆನ್ನಲ್ಲೇ ಯೋಗಿ ಆದಿತ್ಯನಾಥ್ ಕೂಡ ಒಂದು ಮಾತನ್ನ ಹೇಳ್ತಾರೆ. ಈ ಬ್ರಹ್ಮೋಸ್ ಬಗ್ಗೆ ಪ್ರಶ್ನೆ ಬಂದಂತ ಸಂದರ್ಭದಲ್ಲಿ ಬ್ರಹ್ಮೋಸ್ ಪರಿಣಾಮ ಹೇಗಿರುತ್ತೆ ಅನ್ನೋದನ್ನ ನೀವು ಪಾಕಿಸ್ತಾನವನ್ನ ಕೇಳಿ ನೋಡಿ ಎನ್ನುವ ರೀತಿಯಲ್ಲಿ ಯೋಗಿ ಆದಿತ್ಯನಾಥ್ ಕೂಡ ಹೇಳ್ತಾರೆ. ಅದಾದ ನಂತರ ಏರ್ ಮಾರ್ಷಲ್ ಆಗಿರುವಂತ ak bharti ಕೂಡ ಇದೇ ಪ್ರಶ್ನೆ ಎದುರಾಗುತ್ತೆ ಮಾಧ್ಯಮದವರಿಂದ. ಮಾಧ್ಯಮದವರು ಕೇಳ್ತಾರೆ, ಕಿರಾನಾ ಬೆಟ್ಟದ ಮೇಲೆ ದಾಳಿಯಾಗಿದೆ ಎನ್ನುವಂಥ ಸುದ್ದಿ ಇದೆಯಲ್ಲ, ಏನ್ ಹೇಳ್ತೀರಿ ಅಂತ. ಹಾಗೂ ಅವ್ರು ಸ್ವಲ್ಪ ವ್ಯಂಗ್ಯವಾಗಿ ಒಂದು ನಗುವನ್ನ ಬೀರುವ ರೀತಿಯಲ್ಲಿ ಒಂದು ಮಾತನ್ನ ಹೇಳ್ತಾರೆ, ಇಲ್ಲ ನಾವು ದಾಳಿ ಮಾಡಿಲ್ಲ, ಕಿರಾನಾ ಬೆಟ್ಟದಲ್ಲಿ ಪರಮಾಣು ಶಸ್ತ್ರಾಗಾರ ಇದೆಯಾ, ನಮಗಿದು ಗೊತ್ತೇ ಇರಲಿಲ್ಲ ಎನ್ನುವ ರೀತಿಯಲ್ಲಿ ತುಂಬಾ ವ್ಯಂಗ್ಯವಾಗಿ ಒಂದು ಮಾತನ್ನ ಹೇಳ್ತಾರೆ. ಇದೆಲ್ಲವನ್ನು ಕೂಡ ನೋಡ್ತಾ ಇದ್ರೆ ಅಲ್ಲಿ ಏನೋ ಆಗಿದೆ ಎನ್ನುವಂತಹ ಅನುಮಾನ ಇದೀಗ ದಟ್ಟವಾಗ್ತಾ ಇದೆ. ಈ ಆಕಸ್ಮಿಕವಾಗಿ ಅಂತೂ ದಾಳಿ ಆಗೋದಕ್ಕೆ ಸಾಧ್ಯವೇ ಇಲ್ಲ. ಭಾರತ ಏನಾದರೂ ಕಿರಾನಾ ಬೆಟ್ಟದ ಮೇಲೆ ದಾಳಿ ಮಾಡಿದ್ರೆ ಉದ್ದೇಶಪೂರ್ವಕವಾಗಿ ದಾಳಿಯನ್ನ ಮಾಡಿರುತ್ತೆ. ದಾಳಿಯನ್ನ ಮಾಡಿದ್ರೆ ಯಾವ್ಯಾವ ಕಾರಣಕ್ಕಾಗಿ? ಪಾಕಿಸ್ತಾನದ ಸೊಕ್ಕು ಮುರಿಯುವಂತ ಉದ್ದೇಶದಿಂದ, ಈ ಅಣ್ವಸ್ತ್ರ ಇದೆ ಅಣ್ವಸ್ತ್ರ ಇದೆ ಅಂತ ಬ್ಲಾಕ್ ಮೇಲ್ ಮಾಡುವಂತ ಕೆಲಸವನ್ನ ಮಾಡ್ತಾ ಇತ್ತಲ್ಲ, ಆ ಒಂದು ಅಹಂಕಾರವನ್ನ ಪುಡಿಗಟ್ಟುವಂತ ಕೆಲಸವನ್ನ ಮಾಡಬೇಕಾಗಿತ್ತು. ಜೊತೆಗೆ ಈ ಶಸ್ತ್ರಾಗಾರದ ಬುಡಕ್ಕೆ ಹೊಡೆದಂತ ಸಂದರ್ಭದಲ್ಲಿ ಪಾಕಿಸ್ತಾನಕ್ಕೆ ತೀವ್ರತೆ ಏನು ಅನ್ನೋದು ಅರ್ಥ ಆಗುತ್ತೆ, ಗಂಭೀರತೆ ಏನು ಅನ್ನೋದು ಅರ್ಥ ಆಗುತ್ತೆ. ಎಲ್ಲ ಕಾರಣಗಳಿಗಾಗಿ ದಾಳಿ ಮಾಡಿರಬಹುದು ಎನ್ನುವಂತ ಮಾತು ಕೂಡ ಇದೆ. ಹಾಗೆ ಇದು ಆಕಸ್ಮಿಕವಾಗಿ ಎಲ್ಲಿಗೋ ದಾಳಿ ಮಾಡೋದಕ್ಕೆ ಹೋಗಿ ಅಲ್ಲಿ ದಾಳಿ ಆಯ್ತು ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಬ್ರಹ್ಮೋಸ್ ಕ್ಷಿಪಣಿಗಳಿದ್ದಾವಲ್ಲ, ಅವೆಲ್ಲವೂ ಕೂಡ ತುಂಬಾ ನಿಖರತೆ, ಚೂರು ಆಚೆ ಈಚೆ ಆಗಬಹುದು ಹೊರತಾಗಿ ಹತ್ತು ಕಿಲೋಮೀಟರ್ ಇಪ್ಪತ್ತು ಕಿಲೋಮೀಟರ್ ಆ ಕಡೆ ಈ ಕಡೆ ಹೋಗೋದಕ್ಕೆ ಸಾಧ್ಯವೇ ಇಲ್ಲ. ತುಂಬಾ ನಿಖರವಾಗಿಯೇ ದಾಳಿ ಮಾಡುತ್ತೆ. ಹೀಗಾಗಿ ದಾಳಿಯನ್ನ ಉದ್ದೇಶಪೂರ್ವಕವಾಗಿಯೇ ಮಾಡಿದೆ ಅಂತ ಅನಿಸ್ತಾ ಇದೆ. ಪಾಕಿಸ್ತಾನಕ್ಕೆ ಪೆಟ್ಟು ಕೊಡಲೇಬೇಕು, ಪಾಕಿಸ್ತಾನದ ಜಂಗಾಬಲವನ್ನು ಒಡುಗಿಸಲೇಬೇಕು ಎನ್ನುವಂಥ ಉದ್ದೇಶ ಭಾರತಕ್ಕೆ ಸ್ಪಷ್ಟವಾಗಿ ಇದ್ದರೂ ಇರಬಹುದು. ಈಗ ಈ ಅನುಮಾನ ಜಾಸ್ತಿ ಆಗೋದಕ್ಕೆ ಕಾರಣ ಏನು ಅಂತ ಗಮನಿಸೋದಾದ್ರೆ, ಅಂದ್ರೆ ಕಿರಾಣ ಬೆಟ್ಟಕ್ಕೆ ಸಂಬಂಧಪಟ್ಟ ಹಾಗೆ ಸೋಷಿಯಲ್ ಮೀಡಿಯಾ ಚರ್ಚೆ, ಅಮೆರಿಕದ ಒಂದಷ್ಟು ಮಾಧ್ಯಮಗಳಲ್ಲಿ ಮಾತು ಕೇಳಿ ಬರ್ತಾ ಇದೆ, ಅಥವಾ ಜಗತ್ತಿನಾದ್ಯಂತ ಇದಕ್ಕೆ ಸಂಬಂಧಪಟ್ಟ ಹಾಗೆ ತೀವ್ರವಾದಂಥ ಚರ್ಚೆ ಆಗ್ತಾ ಇದೆ. ಇಲ್ಲಿವರೆಗೆ ಭಾರತವೂ ಕೂಡ ಅದನ್ನು ಕನ್ಫರ್ಮ್ ಮಾಡಿಲ್ಲ, ಆ ಕಡೆ ಪಾಕಿಸ್ತಾನವೂ ಕೂಡ ಒಪ್ಕೊಳ್ಳೋಕೆ ಸಾಧ್ಯವೇ ಇಲ್ಲ, ಅವ್ರು ಒಪ್ಕೊಂಡಿಲ್ಲ ಬಿಡಿ. ಆದ್ರೆ ಈ ಅನುಮಾನ ಇನ್ನಷ್ಟು ದಟ್ಟವಾಗೋದಕ್ಕೆ ಕಾರಣ ಏನೇನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಒಂದು, ಈ ಅಮೆರಿಕದಿಂದ ಅದೇ ರೀತಿಯಾಗಿ ಈಜಿಪ್ಟ್ನಿಂದ ಪಾಕಿಸ್ತಾನಕ್ಕೆ ಅಥವಾ ಆ ಕಿರಾನ ಬೆಟ್ಟದ ಸುತ್ತಮುತ್ತ ದಿಢೀರ್ ಅಂತೇಳಿ ವಿಮಾನಗಳು ಬಂದಿವೆ. ಈ ವಿಮಾನಗಳು ಬೋರಾನ್ ರಾಸಾಯನಿಕವನ್ನ ತೆಗೆದುಕೊಂಡು ಬಂದಿವೆ ಎನ್ನುವಂತ ಮಾತಿದೆ. ಈ ಬೋರಾನ್ ರಾಸಾಯನಿಕ ಈಜಿಪ್ಟ್ನಲ್ಲಿ ಸಿಗುತ್ತೆ. ಈ ಬೋರಾನ್ ರಾಸಾಯನಿಕವನ್ನ ಯಾವುದಕ್ಕೆ ಬಳಸ್ತಾರೆ ಅಂದ್ರೆ, ಈ ರೀತಿಯಾಗಿ ವಿಕಿರಣ ಸೋರಿಕೆ ಆದಂತ ಸಂದರ್ಭದಲ್ಲಿ ಅದನ್ನ ತಟಸ್ಥಗೊಳಿಸುವಂತ ಉದ್ದೇಶದಿಂದ ಅಥವಾ ಅದು ಹೆಚ್ಚು ಸ್ಪ್ರೆಡ್ ಆಗದೇ ಇರಲಿ ಅಂತ ನೋಡಿಕೊಳ್ಳುವಂತ ಉದ್ದೇಶದಿಂದ ಆ ರಾಸಾಯನಿಕವನ್ನ ಬಳಸಲಾಗುತ್ತೆ. ಹೀಗಾಗಿ ಬೋರಾನ್ ರಾಸಾಯನಿಕವನ್ನ ತರಲಾಗಿದೆ. ತಂದ್ರೆ ವಿಕಿರಣ ಸೋರಿಕೆಯ ಕಾರಣಕ್ಕಾಗಿಯೇ ತಂದಿರ್ತಾರೆ ಎನ್ನುವಂತ ಅನುಮಾನವೂ ಕೂಡ ಇದೀಗ ದಟ್ಟವಾಗ್ತಾ ಇದೆ. ಹಾಗಾದ್ರೆ ಈ ಕಿರಾನ ಬೆಟ್ಟ ಏನು ಎತ್ತ ಅದರ ಹಿನ್ನೆಲೆಯನ್ನು ಚೂರು ಗಮನಿಸೋದಾದ್ರೆ, ನಾನು ಆಗ್ಲೇ ಹೇಳಿದ ಹಾಗೆ ಈ ಸರ್ಗೋದಾ ಏರ್ ಬೇಸ್ನಿಂದ ಕೇವಲ ಹತ್ತು ಕಿಲೋಮೀಟರ್ ದೂರದಲ್ಲೇ ಇದೆ ಈ ಕಿರಾನ ಬೆಟ್ಟ. ಈ ಬೆಟ್ಟವನ್ನ ಪಾಕಿಸ್ತಾನದ ರಕ್ಷಣಾ ಇಲಾಖೆ ತನ್ನ ಕಂಟ್ರೋಲ್ಗೆ ತೆಗೆದುಕೊಂಡು ಬಹಳಷ್ಟು ವರ್ಷಗಳಾಯಿತು. ಹೆಚ್ಚು ಕಡಿಮೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರಿಂದ ಕಂಪ್ಲೀಟ್ ಕಂಟ್ರೋಲ್ ಇದೆ. ಅಲ್ಲಿ ನಿರಂತರವಾಗಿ ಅಣು ಪರೀಕ್ಷೆಯನ್ನು ಕೂಡ ನಡೆಸಲಾಗಿದೆ. ಅದಾದ ಬಳಿಕ ಅಣು ಸ್ಟೋರೇಜ್ ಅಥವಾ ಪರಮಾಣುವನ್ನ ಅಲ್ಲಿ ಸ್ಟೋರೇಜ್ ಮಾಡುವಂತ ಕೆಲಸವನ್ನ ಮಾಡಲಾಗಿದೆ. ಹೆಚ್ಚು ಕಡಿಮೆ ಒಂದು ಅರವತ್ತೆಂಟು ಚದರ ಕಿಲೋಮೀಟರ್ ಆವರಿಸಿಕೊಂಡಿರುವಂತಹ ಬೆಟ್ಟ ಇದು. ಬಹುಪದರದ ರಕ್ಷಣಾ ವ್ಯವಸ್ಥೆ ಇಲ್ಲಿದೆ. ಒಳಗಡೆ ಹತ್ತು ಸುರಂಗಗಳಿದ್ದಾವೆ. ತಕ್ಷಣಕ್ಕೆ ಏನೇ ದಾಳಿಯಾದ್ರೂ ಕೂಡ ಅದನ್ನ ತಡೆಯಬಲ್ಲ ರೀತಿಯಲ್ಲಿ ಅದನ್ನ ನಿರ್ಮಾಣ ಮಾಡಲಾಗಿದೆ. ಆದ್ರೆ ಈಗೇನಾಗ್ಬಿಟ್ಟಿದೆ, ಈಗಿನ ಮಿಸೈಲ್ಗಳು ಅಥವಾ ಈಗಿನ ಒಂದಷ್ಟು ಡ್ರೋನ್ಗಳಿದ್ದಾವಲ್ಲ, ಅವುಗಳ ಸಾಮರ್ಥ್ಯ ಇನ್ನಷ್ಟು ಜಾಸ್ತಿ ಇರುವಂತಹ ಕಾರಣಕ್ಕಾಗಿ ಯಾವುದೂ ಕೂಡ ಇದೀಗ ಸೇಫ್ ಅಲ್ಲ ಎನ್ನುವ ರೀತಿಯಲ್ಲಿದೆ. ಇದೀಗ ಕಿರಾನ ಬೆಟ್ಟ ಕೂಡ ಯಾವುದೇ ಕಾರಣಕ್ಕೂ ಸೇಫ್ ಅಲ್ಲ ಎನ್ನುವ ಹಂತಕ್ಕೆ ಬಂದಿದೆ. ಈ ಕಾರಣಕ್ಕಾಗಿಯೇ ಇದೀಗ ಭಾರತದ ದಾಳಿ ಆಗಿರಬಹುದು ಎನ್ನುವ ರೀತಿಯಲ್ಲಿ ಅಂದಾಜಿಸಲಾಗ್ತಾ ಇದೆ. ಒಂದು ಮಿಸೈಲ್ ಮೂಲಕ ಅಟ್ಯಾಕ್ ಮಾಡಿರಬಹುದು, ಅಥವಾ ಈ ಇಸ್ರೇಲ್ನ ಹಾರ್ಪಿ ಡ್ರೋನ್ಗಳನ್ನು ಭಾರತ ಬಳಸಿತ್ತಲ್ಲ, ಆ ಮೂಲಕ ಏನಾದರೂ ದಾಳಿ ಮಾಡಿರಬಹುದು ಅಂತ. ಹಾಗೆ ಈ ಕಿರಾಣ ಬೆಟ್ಟ ಭಾರತ ಗಡಿಯಿಂದ ಬಹಳ ದೂರ ಏನಿಲ್ಲ, ಇನ್ನೂರಿಂದ ಒಂದು ಇನ್ನೂರ ಐವತ್ತು ಕಿಲೋಮೀಟರ್ ಆಸುಪಾಸಿನಲ್ಲಿ ಇದೆ. ಭಾರತ ಕ್ಷಿಪಣಿಗಳಿಗೆ ಅದನ್ನ ರೀಚ್ ಆಗೋದೇನು ಬಹಳ ದೊಡ್ಡ ಕೆಲಸ ಅಲ್ವೇ ಅಲ್ಲ, ಅಥವಾ ಭಾರತ ಡ್ರೋನ್ಗಳಿಗೂ ಕೂಡ ಅದನ್ನ ರೀಚ್ ಆಗೋದು ಬಹಳ ದೂರ ಅಂತ ಅನ್ಸೋದು ಇಲ್ವೇ ಇಲ್ಲ. ಆ ಕಾರಣಕ್ಕಾಗಿ ಇಂತಹ ಮಾತುಗಳೆಲ್ಲವೂ ಕೂಡ ಇದೀಗ ಜೋರಾಗಿ ಕೇಳಿ ಬರ್ತಾ ಇದೆ. ak bhartiಯವರ ಮಾತು, narendramodi ಮಾತು, ಯೋಗಿ ಆದಿತ್ಯನಾಥ್ ಮಾತು, ಇವೆಲ್ಲವೂ ಕೂಡ ಈ ಪರಮಾಣು ಶಸ್ತ್ರಾಗಾರದ ಮೇಲೆ ದಾಳಿ ಆಗಿರಬಹುದು ಅನ್ನೋದಕ್ಕೆ ಪೂರಕ ಎನ್ನುವ ರೀತಿಯಲ್ಲೇ ಇದೆ. ಇನ್ನು ವಿಕಿರಣ ಸೋರಿಕೆ ಅಂದ್ರೆ ಅದು ಸಾಮಾನ್ಯ ಸಂಗತಿ ಅಲ್ವೇ ಅಲ್ಲ. ಈಗ ಬರ್ತಿರುವಂಥ ಒಂದು ಮಾಹಿತಿಯ ಪ್ರಕಾರ ದೊಡ್ಡ ಮಟ್ಟಿಗೆ ಆಗುವಂಥ ಅನಾಹುತವನ್ನ ತಡೆಯಲಾಗಿದೆ. ಆದರೆ ಪಾಕಿಸ್ತಾನಕ್ಕೆ ಈಗ ಹೆದರಿಕೆ ಶುರುವಾಗಿದೆ. ಆ ಭಯದಿಂದಲೇ ಕದನ ವಿರಾಮಕ್ಕೆ ಸಂಬಂಧಪಟ್ಟ ಹಾಗೆ Pakistan ಒತ್ತಾಯಿಸಿದ್ದು ಎನ್ನುವಂಥ ಚರ್ಚೆ. ಒಟ್ಟಾರೆ ಬಂಧುಗಳೇ, ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.